hareraama. ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ದಿವ್ಯ ಸಂಸ್ಥಾನವನ್ನು ಸಂಸ್ಥಾಪಿಸಿದ ಆದಿಗುರುವಿಗೆ, ಶಂಕರ ಭಗವತ್ಪಾದರಿಗೆ ಪ್ರಣಾಮಗಳನ್ನು ಸಮರ್ಪಿಸಿ, ಅವರು ಈ ಪರಂಪರೆಗೆ ಅನುಗ್ರಹಿಸಿತ್ತ ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ಎಲ್ಲ ದೇವರುಗಳನ್ನು ಸ್ಮರಿಸಿ ಚಾತುರ್ಮಾಸ್ಯದಲ್ಲಿ ಗುರುದರ್ಶನಾರ್ಥಿಗಳಾಗಿ ಆಶೀರ್ವಾದಾಕಾಂಕ್ಷಿಗಳಾಗಿ ಬಂದಿರುವಂಥ ಎಲ್ಲರನ್ನೂ, ನಿಮ್ಮೆಲ್ಲರನ್ನು ಹರಸಿ ಸಂದೇಶದ ಆಶೀರ್ವಚನದ ಕೆಲವು ನುಡಿಗಳು. ಉತ್ತರ ಬೆಂಗಳೂರು ಮಂಡಲದ 5 ವಲಯಗಳು, ರಾಜಾಮಲ್ಲೇಶ್ವರ, ಮಹಾಲಕ್ಷ್ಮಿ, ವರ್ತೂರು, ಭುವನಗಿರಿ, ನಂದಿನಿ ಎಂಬ 5 ವಲಯಗಳ ಸೇವೆ ಉತ್ತರ ಬೆಂಗಳೂರು ಮಂಡಲದ ವತಿಯಿಂದ ಒಂದು ಸರ್ವಸೇವೆ ಗುರುಭಿಕ್ಷೆ ಎಂದು ನೆರವೇರ್ತಾ ಇರುವಂಥದ್ದು. ನೀವೆಲ್ಲ ದೂರದ ಬೆಂಗಳೂರಿನಿಂದ ಇಲ್ಲಿಗೆ ಆಗಮಿಸಿದ್ದೀರಿ, ನಿಮಗೆಲ್ಲ ಶುಭಾಶೀರ್ವಾದಗಳು. ಯಾರಿಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರಿಗೂ ಆಶೀರ್ವಾದಗಳು. ದೂರದ ಬೆಂಗಳೂರಿಂದ ಆಗಮಿಸಿದ್ದೀರಿ ಅಂದರೆ ಅದಕ್ಕೆ ಕಾರಣ ಏನಂದರೆ ತುಂಬ ದೂರ ಹೋಗಬೇಕಾಗಿ ಬಂದಿದೆ ನಿಮಗೆ ಅಂತ. ನಿಮ್ಮ ಬೇರುಗಳೆಲ್ಲ ಹತ್ತಿರ ಇದ್ದರೂ ಕೂಡ ಹತ್ತಿರ ಅಂದರೆ ಇಲ್ಲಿಗೆ ಹತ್ತಿರ ಆಗಬೇಕು ಅಂತೇನಿಲ್ಲ, ನಮ್ಮ ಗೋಕರ್ಣ ಮಂಡಲದ ಆದ್ಯಂತ ನಿಮ್ಮ ಬೇರುಗಳಿದ್ದರೂ ನೀವು ಸದ್ಯ ಹೋಗಿ ನೆಲೆಸಿರುವಂಥದ್ದು ಬೆಂಗಳೂರಿನಲ್ಲಿ, ಅದು ದೂರದ ಊರು. ಆದರೆ ಅಮೇರಿಕೆಗೆ ಹೋಲಿಸಿದರೆ ಹತ್ತಿರವೇ, ಮುಂಬೈ ದೆಹಲಿಗೆ ಹೋಲಿಸಿದರೆ ಹತ್ತಿರವೇ. ದೂರವಿದ್ದರೂ ಕೂಡ ನಿಮ್ಮ ಮನಸ್ಸು ಹತ್ತಿರವಿದೆ ಅನ್ನುವಂಥದ್ದು ತುಂಬ ಸಂತೋಷ ಕೊಡುವಂಥದ್ದು. ದೂರಸ್ಥೋಪಿ ಸಮೀಪಸ್ಥಃ ಯೋ ಯಸ್ಯ ಹೃದಯ ವರ್ತತೆ. ಅವನು ಪ್ರಾದೇಶಿಕವಾಗಿ ದೂರದಲ್ಲಿದ್ದರೂ ಕೂಡ ಹತ್ತಿರದವನೇ ಹೋದು ಅಂತ. ಯಾವಾಗ ಅಂದರೆ ಯೋ ಯಸ್ಯ ಹೃದಯ ವರ್ತತೆ, ಹೃದಯದಲ್ಲೇ ಇರುವುದು ಹೋದಾದರೆ ಅವನು ದೂರ ಅಲ್ಲ, ಹತ್ತಿರವೇ ಅಂತ. ನೀವೆಲ್ಲ ಹೃದಯದಲ್ಲಿ ಗುರುವನ್ನು ಇಟ್ಕೊಂಡಿದ್ದೀರಿ, ರಾಮಚಂದ್ರನನ್ನು ಇಟ್ಕೊಂಡಿದ್ದೀರಿ. ಹಾಗಾಗಿ ನೀವು ಯಾರು ದೂರ ಅಲ್ಲ, ಹತ್ತಿರ ಎಂಬುದಾಗಿ ಭಾವಿಸ್ತಾ ಇನ್ನೂ ಹತ್ತಿರ ಇರಿ. ಮತ್ತು ಯಾರು ಹತ್ತಿರ ಇಲ್ಲ ಅವರು ಹತ್ತಿರ ಬರುವಂತೆ ಮಾಡಿ. ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರಸ್ತಾಪ ಮಾಡಿದ ಹಾಗೆ ಎಷ್ಟೋ ಮಂದಿ ಬೆಂಗಳೂರಿಗೆ ಹೋಗಿ ಕಳೆದು ಹೋಗಿದ್ದಾರೆ ಅಂತ. ಸಮಾಜದ ಲೆಕ್ಕದಲ್ಲಿ, ಮಠದ ಲೆಕ್ಕದಲ್ಲಿ ಸಿಗದೇ ಇರುವಂಥ ಅನೇಕರುಂಟು ಅಂತ. ಅವರು ಲೆಕ್ಕಕ್ಕೆ ಸಿಗುವಂತೆ ಆಗಬೇಕು, ಅವರಿಗೂ ಆಶೀರ್ವಾದ ದೊರೆಯುವಂತೆ ಆಗಬೇಕು, ಕೊಟ್ಟ ಕೊನೆಯ ವ್ಯಕ್ತಿಗೂ ಕೂಡ ಆಶೀರ್ವಾದ ದೊರೆಯುವಂತೆ ಆಗಬೇಕು ಅಂತ. ಹಾಗಾಗಿ ನೀವುಗಳು ಅವ್ರನ್ನ ಕರ್ಕೊಂಡು ಬನ್ನಿ. ನಾವು ತಮಾಷೆ ಮಾಡೋದುಂಟು, ಈ ಸಾಂಕ್ರಾಮಿಕ ರೋಗ ಸಾಂಕ್ರಾಮಿಕ ರೋಗ ಅಂತ ಹೇಳ್ತಾರಲ್ಲ, ಹಾಗಾಗಿ ಸಾಂಕ್ರಾಮಿಕ ಯೋಗವೂ ಒಂದಿರ್ತದೆ ಅಂತ, ಒಬ್ಬರಿಂದೊಬ್ಬರಿಗೆ ಹರಡುವಂಥ ಒಳ್ಳೆಯದು ಅಂತ, ಶುಭ ಅಂತ. ಹಾಗೆ ನಿಮ್ಮಿಂದ ಈ ಗುರುಭಕ್ತಿ ಅವರಿಗೂ ಪಸರಿಸುವಂತೆ, ಅವರು ಇಲ್ಲಿಯ ಸಂಪರ್ಕಕ್ಕೆ ಬರುವಂತೆ, ಅವರಿಗೂ ಆಶೀರ್ವಾದ ಸಿಗುವಂತೆ ಆಗಬೇಕು. ಹಾಗೆ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದೇವೆ. ಹಾಗೆ ಹೊಸದಾಗಿ ಹೊಣೆಗಾರಿಕೆಯನ್ನು ವಹಿಸಿಕೊಳ್ತಾ ಇರುವಂಥ ಮಂಡಲದ ಪದಾಧಿಕಾರಿಗಳಿಗೆ ವಿಶೇಷವಾದ ಆಶೀರ್ವಾದಗಳು. ನಿಮ್ಮ ಮೇಲೆ ವಿಶೇಷವಾಗಿರುವಂಥ ಒಂದು ನಿಮ್ಮಲ್ಲಿ ನಿಮ್ಮ ಕಡೆಯಿಂದ ಒಂದು ವಿಶೇಷ ನಿರೀಕ್ಷೆ ಇದೆ ಅಂತ. ನೀವು ಆ ಭಾಗದ ಇಡೀ ನಮ್ಮ ಶಿಷ್ಯವರ್ಗದ ನೇತೃತ್ವವನ್ನು ವಹಿಸಬೇಕು, ಪ್ರಾತಿನಿಧ್ಯವನ್ನು ವಹಿಸಬೇಕು, ಅವರ ಕುಂದುಕೊರತೆಗಳನ್ನು ಗಮನಿಸಬೇಕು, ಸ್ಪಂದಿಸಬೇಕು, ಮಠದ ಆಶೀರ್ವಾದಗಳನ್ನು ಎಲ್ಲರಿಗೂ ನೀವು ಕೊಡಿಸ್ಬೇಕು. ಈ ನಮ್ಮ ಎಲ್ಲ ಸಂಕಲ್ಪಗಳು ಅಲ್ಲಿ ಕಾರ್ಯಗತವಾಗುವಂತೆ ನೋಡ್ಕೊಳ್ಬೇಕು. ಒಂದೇ ಶಬ್ದದಲ್ಲಿ ಹೇಳಿದ್ರೆ ನಮ್ಮ ಸೇನಾಪತಿಗಳಿದ್ದಂತೆ ನೀವು ಅಂತ ಅಲ್ಲಿ. ಹಾಗಾಗಿ ನೀವು ಈ ಹೊಣೆಗಾರಿಕೆಯನ್ನು, ಗುರುತರವಾದ ಹೊಣೆಗಾರಿಕೆಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ ಗುರುದೇವತಾ ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ಪಾತ್ರರಾಗ್ತೀರಿ ಎಂಬುದಾಗಿ ನಿರೀಕ್ಷೆ ಮಾಡ್ತೇವೆ. ಹಾಗೆ ಎಲ್ಲರೂ ಸೇವೆಯಲ್ಲಿ ತೊಡ್ಕೊಳ್ಬೇಕು, ಯಾರನ್ನೂ ಬಿಡಬಾರದು. ನೀವು ಮಂಡಲದ ವ್ಯಾಪ್ತಿಯಲ್ಲಿ, ವಲಯದ ವ್ಯಾಪ್ತಿಯಲ್ಲಿ, ವಲಯಗಳ ವ್ಯಾಪ್ತಿಯಲ್ಲಿ, ಘಟಕಗಳ ವ್ಯಾಪ್ತಿಯಲ್ಲಿ ಒಂದೇ ಒಂದು ವ್ಯಕ್ತಿ ಕೂಡ ಸೇವಾ ವಿರಹಿತನಾಗಿ ಇರಬಾರ್ದು. ಒಂದಿರೊಂದು ಸೇವೆಯನ್ನು ನೀವು ಅವರಿಗೆ ಕೊಡಬೇಕು ಅಂತ, ಸೇವೆಗೆ ಪ್ರೇರಿಸಬೇಕು, ದಾರಿ ತೋರಿಸ್ಬೇಕು, ಸಹಾಯ ಮಾಡಬೇಕು, ಹೀಗೆ ಮಾಡು, ಇಂಥದ್ದನ್ನು ಮಾಡ್ಬೋದು ಅಂತ.
ಅವರವರಿಗೆ ಸಾಧ್ಯ ಆಗಿರೋದನ್ನು ಮಾಡಲಿ, ಚಿಕ್ಕದು ದೊಡ್ಡದು ಅಂತಿಲ್ಲ ಏನು. ಅದು ಎಲ್ಲರೂ ಸೇವಾಧಾರಿಗಳು, ಸೇವಾಭಾಗಿಗಳು ಆಗುವಂತೆ ನೀವು ನೋಡ್ಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಿಮಗೆ ನಾವು ಸೂಚನೆ ಕೊಡುವಂಥದ್ದು. ಅಂತೂ ನೀವು ಎಷ್ಟು ದೂರ ಹತ್ತಿರ ಅನ್ನೋ ಪ್ರಶ್ನೆ ಇಲ್ಲ. ಅದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಬೇಕು, ನಮ್ಮತನ ಉಳಿಬೇಕು. ಸ್ವಭಾಷಾ ಅದರ ಅಭಿಪ್ರಾಯ ಇದುವೇ ಅಂತ, ನಮ್ಮತನ ಉಳಿಬೇಕು ಅಂತ. ಈ ಭಾಷೆ ಮೂಲತಃ ಸರಸ್ವತಿ, ಅದು ಸರಸ್ವತಿ ಪರ್ಯಾಯ ನಾಮಗಳಲ್ಲಿ ಭಾಷಾ ಅಂತ ಒಂದು ಸೇರ್ಕೊಳ್ತಿದೆ ಅಲ್ಲಿ ಅಂತ. ಯಾಕೆಂದ್ರೆ ಆ ಶಬ್ದಕ್ಕರ್ಥ ಸರಸ್ವತಿ ದೇವಿ ಅಂತ, ಹಾಗಿರ್ಬೇಕು ಅದು ಅಂತ. ನಾವು ಆಡುವ ಮಾತುಗಳು ಹಾಗಿರ್ಬೇಕು ಅಂತ. ಈಗ ಹಾಗಿದೆಯಾ ಅಂದ್ರೆ ಹಾಗಿಲ್ಲ ಅಂತ, ಹಾಗಿತ್ತು ಒಂದು ಕಾಲದಲ್ಲಿ ಅಂತ. ಹಾಗಾಗಿ ಮೂಲಕ್ಕೆ ಮರಳು, ಹಿಂದೂ ಹಿಂದಕ್ಕೆ ಹೋಗು. ಈಗ ನೀನು ಆಡ್ತಾ ಇರುವಂಥ ಭಾಷೆ ಇದೆಯಲ್ಲ, ತುಂಬ ವ್ಯತ್ಯಸ್ತವಾಗಿದೆ ಅದು. ಸರಸ್ವತಿ ಅಂತ ಕರೆಯೋ ಹಾಗಿಲ್ಲ ಅದನ್ನು. ಸ್ವಲ್ಪ ಹಿಂದಕ್ಕೆ ಹೋದರೆ ನಿನ್ನ ಪೂರ್ವಜರು ಆಡ್ತಾ ಇದ್ದ ಭಾಷೆ ಆ ರೀತಿ ಇತ್ತು ಅಂತ. ಹಾಗಾಗಿ ಒಂದೊಂದೇ ಹೆಜ್ಜೆ ನಾವು ಹಿಂದೆ ತಗೊಳ್ಬೇಕು ಅಂತ. ತಪ್ಪು ದಾರಿಯಲ್ಲಿ ಮುಂದೆ ಬಂದಾಗಿದೆ, ಮುಂದೆ ಪ್ರಪಾತ ಇದೆ, ಒಂದಷ್ಟು ದೂರ ಬಂದ್ಬಿಟ್ಟಿದ್ದೇವೆ ಅಂತ. ಹಾಗಾಗಿ ಹಿಂದಕ್ಕೆ ನಾವು ಹೆಜ್ಜೆಗಳನ್ನ ತಗೊಳ್ಬೇಕಾಗಿದೆ ಅಂತ. ನಮ್ಮ ಪೂರ್ವಜರು ಏನು ಮಾತಾಡ್ತಾ ಇದ್ರು ಆ ಮಾತುಗಳನ್ನ ಆಡಬೇಕಾಗಿದೆ, ನಾವು ಆ ಶಬ್ದಗಳನ್ನ ಆಡಬೇಕಾಗಿದೆ, ಆ ಭಾವಗಳು ನಮ್ಮೊಳಗೆ ಆಡಬೇಕಾಗಿದೆ, ಅದರ ಒಂದು ಅಗತ್ಯ ಇದೆ. ಹಾಗಾಗಿ ಒಟ್ಟಾರೆ ನಾವು ಮೊದಲು ಹೇಗಿದ್ದು ಹಾಗಾಗಬೇಕು, ಎಲ್ಲ ವಿಷಯಕ್ಕೂ ಅನ್ವಯ ಆಗುವಂಥದ್ದು. ಒಂದು ಉದಾಹರಣೆ ರೂಪದಲ್ಲಿ ಇದು ಅಂತ ಸ್ವಭಾಷಾ ಅಂತ ತುಂಬ ಕಲಬೆರಕೆ ಆಗ್ತಾ ಇದೆ. ಅರ್ಧಕ್ಕರ್ಧ ಅದಕ್ಕಿಂತ ಹೆಚ್ಚೆ ಆಂಗ್ಲ ಅಥವಾ ಪರ್ಷಿಯನ್ ಶಬ್ದಗಳು ಇವು ಆಕ್ರಮಿಸ್ಕೊಂಡು ಬಿಟ್ಟಿವೆ ನಮ್ಮ ಭಾಷೆಯನ್ನು. ತುಂಬ ಸುಂದರವಾಗಿರ್ತಕ್ಕಂಥ ಹಳೆ ಶಬ್ದಗಳನ್ನು ನಾವು ಬಳಸಬೇಕು. ಹಳೆ ಸಂಸ್ಕೃತಿ, ಹಳೆ ಸಂಸ್ಕಾರ ಭಾವನೆಗಳಿಗೆ ಹೋಗಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಮಹತ್ವ ಕೊಡಬೇಕು. ನಿಮ್ಮ ಮನೆಗಳಲ್ಲಿ ಸಹಜ ಭಾಷೆಯಲ್ಲಿ ಮಾತಾಡಿ, ನಿಮ್ಮ ನಿಮ್ಮ ಭಾಷೆಯಲ್ಲಿ ಮಾತಾಡಿ. ನಮ್ಮವರು ಪರಸ್ಪರ ಸಿಕ್ಕಿದಾಗ ನಮ್ಮ ನಮ್ಮ ಉಪಭಾಷೆಗಳಲ್ಲೇ ಮಾತಾಡಬೇಕು. ನಾವು ಕನ್ನಡದವರು ಸಿಕ್ಕಿದಾಗ ಕನ್ನಡದಲ್ಲಿ ಮಾತಾಡಬೇಕು. ಪ್ರಮೇಯ ಬಂದಾಗ ಮಾತ್ರವೇ ಬೇರೆ ಭಾಷೆ ಮಾತಾಡಬೇಕು. ಅದು ಅನಿವಾರ್ಯ, ಅದು ಅಲ್ಲಿಗೆ ಸಂದರ್ಭ, ಅಗತ್ಯ ಅಂತ ಕಂಡಾಗ ಮಾತ್ರವೇ ಅಗತ್ಯ ಅನ್ನೋ ಶಬ್ದಕ್ಕೆ ಬೇರೆ ಗತಿ ಇಲ್ಲ ಅಂತ ಅರ್ಥ ಇದೆ ಅಂತ. ಆ ಶಬ್ದದ ಮೂಲ ಅರ್ಥ ಹಾಗೆ, ಗತಿ ಶಬ್ದದಿಂದ ಬಂದಿರತಕ್ಕಂಥದ್ದು ಅಗತಿ. ಅದು ಗತ್ಯ ಅಲ್ಲ, ಬೇರೆ ಗತಿ ಇಲ್ಲ ಅದಕ್ಕೆ, ಅವಾಗ ಅಗತ್ಯ ಅಂತ ಬರುವಂಥದ್ದು ಅಂತ. ಹಾಗಾಗಿ ಆ ಸಮಯಕ್ಕೆ ಮಾತ್ರವೇ ನಾವು ಬೇರೆ ಭಾಷೆಗಳನ್ನ ಪ್ರಯೋಗ ಮಾಡಬೇಕು ಅಂತ. ಯಾರ ನಾಲಿಗೆ ಶುದ್ಧವಾಗಿರ್ತದೋ ಅವನ ಜೀವನ ಶುದ್ಧವಾಗಿರ್ತದೆ, ಯಾರ ನಾಲಿಗೆ ಮೇಲಿಗೆ ಆಗ್ತದೋ ಅವನ ಜೀವನ ಶುದ್ಧವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ತುಂಬ ಸೂಕ್ಷ್ಮ ಆಗಿರುವಂಥ ಒಂದು ಸ್ಥಾನ ಅದು ಅಂತ. ಹಾಗಾಗಿ ಭಾಷಾ ಶುದ್ಧಿ, ಅದಕ್ಕೆ ನೀವೆಲ್ಲರೂ ಕೂಡ ಒತ್ತು ಕೊಡಬೇಕು. ಕಷ್ಟವೋ ನಷ್ಟವೋ, ನೀವು ಸ್ವಲ್ಪ ಆರಂಭದಲ್ಲಿ ಏನೋ ಒಂಚೂರು ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ಕಷ್ಟವಾದರೂ ನಾವು ನಮ್ಮ ಊರಿಗೆ ಹೋಗಬೇಕು, ನಮ್ಮ ಮನೆಗೆ ಹೋಗಬೇಕು, ನಮ್ಮ ಮಠಕ್ಕೆ ಹೋಗಬೇಕು, ನಮ್ಮ ಸ್ಥಾನಗಳಿಗೆ ಹೋಗಬೇಕು, ನಾವು ನಮ್ಮ ಊರಾಗ ನಾವು ಬಾಳಬೇಕು.
ನಾವು ಕೊನೆ ಉಸಿರು ಎಳೆಯುವಾಗ ನಾವು ನಮ್ಮ ತನದೊಂದಿಗೆ ನಾವು ಕೊನೆ ಉಸಿರು ಎಳಿಬೇಕು ಹೊರತು ನಾವು ಪರಕೀಯತೆಯನ್ನು ಹೊಂದಬಾರದು ಅಂತ. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತ ಕೃಷ್ಣ ಹೇಳಿದ ಮಾತು ಅಂತ. ಕೃಷ್ಣ ಹೇಳೋದು ಸ್ವನುಷ್ಠಿತಾತ್ ಪರಧರ್ಮ ಅಂತ. ನೀವು ಚೆನ್ನಾಗಿ ಅನುಷ್ಠಾನ ಮಾಡಿದರೂ ಕೂಡ, ಸರಿಯಾಗಿ ನೀವು ಅದನ್ನು ಆಚರಿಸಿದ್ರು ಕೂಡ ಪರಧರ್ಮ ಪರಧರ್ಮವೇ ಅಂತ. ಸುಮಾರಾಗಿ ಮಾಡಿದ್ರು ಕೂಡ ಸ್ವಧರ್ಮವೇ ಶ್ರೇಷ್ಠ ಅಂತ, ನಮ್ಮ ನಮ್ಮ ಆಚರಣೆಗಳೇ ಶ್ರೇಷ್ಠ ಅಂತ. ಅದು ಎಲ್ಲದಕ್ಕೂ ಅನ್ವಯ ಆಗುವಂಥದ್ದು. ಹಾಗಾಗಿ ಆತ್ಮಾವಲೋಕನ ಮಾಡಿ ಭಾಷೆಯನ್ನು ಶುದ್ಧೀಕರಣ ಮಾಡಿಕೊಳ್ಳಿ. ನಮ್ಮ ನಮ್ಮ ಭಾಷೆಯಲ್ಲ ಮಾತಾಡಬೇಕು, ನಮ್ಮ ಪೂರ್ವಜರು ನಮಗಿಂತ ಬಳುವಳಿಯದು. ಹಾಗಾಗಿ ಈ ಸಂದೇಶವನ್ನು ತೆಗೆದುಕೊಂಡು ಹೋಗಿ ಇಂದು ಎಂಬುದಾಗಿ ಹೇಳಿ, ಸಮಯ ತುಂಬ ಆಗಿದೆ. ಇಲ್ಲಿದ್ರೆ ಇಂದಿನ ಶಬ್ದದ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾಗಿತ್ತು, ಅದನ್ನು ಸಂದೇಶದ ರೂಪದಲ್ಲಿ ಆಮೇಲೆ ನಿಮ್ಗೆ ಅದನ್ನು ಕೊಡ ಮಾಡ್ತೇವೆ. ಹಾಗಾಗಿ ನಿಮ್ಗೆಲ್ರಿಗೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ ಶುಭಾಶೀರ್ವಾದಗಳು. ಈ ಆದಿಶಂಕರಾಚಾರ್ಯರ ಅವಿಚ್ಛಿನ್ನ ಪರಂಪರೆ ನಿಮ್ಮೆಲ್ಲರನ್ನು ಕಾಯಲಿ, ನಿಮ್ಮ ಬದುಕನ್ನು ಬೆಳಗಲಿ, ನಿಮಗೆ ಸರಿಯಾದ ದಾರಿಯನ್ನು, ಯಾವ ದಾರಿ ನಿಮ್ಮನ್ನು ಕೊನೆಯಲ್ಲಿ ರಾಮನ ಕಡೆಗೆ ಕರ್ಕೊಂಡು ಹೋಗ್ತದೋ, ಮುಕ್ತಿಯ ಕಡೆಗೆ ಕರ್ಕೊಂಡು ಹೋಗ್ತದೋ ಅಂತಹ ದಾರಿಯನ್ನು ನಿಮಗೆಲ್ಲರಿಗೂ ಈ ಪರಂಪರೆ ತೋರಿಸಲಿ. ನೀವು ಆ ದಾರಿಯಲ್ಲಿ ಸಾಗುವಂತೆ ಆಗಲಿ ಎಂಬುದಾಗಿ ನಾವು ನಿಮ್ಮೆಲ್ಲರನ್ನೂ ಆಶೀರ್ವದಿಸ್ತೇವೆ. ಹಾಗೆ ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಒಳ್ಳೆಯದಾಗಲಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕರಗಲಿ, ಬದುಕಿನಲ್ಲಿ ಬೆಳಕು ಮೂಡುವಂತೆ ಆಗಲಿ, ನೆಮ್ಮದಿ ನಿಮ್ಮ ಮನಸ್ಸಿಗೆ ಬರುವಂತೆ ಆಗಲಿ, ಸೇವೆಯನ್ನು ಮಿಗಿಲಾದ ಹುಮ್ಮಸ್ಸಿನಿಂದ ನೀವು ಮಾಡುವಂತೆ ಆಗಲಿ ಎಂಬುದಾಗಿ ಇಮ್ಮುಖವಾದ ಆಶೀರ್ವಾದವನ್ನು, ಎರಡು ನಿಮ್ಮ ವೈಯಕ್ತಿಕ ಜೀವನಕ್ಕೂ ಆಶೀರ್ವಾದ, ಸೇವಾ ಕಾರ್ಯಗಳು ಕೂಡ ಈ ಸಮಯದಲ್ಲಿ ಆಶೀರ್ವಾದಗಳನ್ನು ಕೊಡಮಾಡ್ತೇವೆ. ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ ರಾಮಾನುಗ್ರಹ ಇರಲಿ, ಗುರು ಪರಂಪರೆಯ ಕಾರುಣ್ಯ ಇರಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Raghaveshwara Bharati Swami Maharaj ಕಿ.